ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಶಿವರಾಮ ಕಾರಂತರವರ ಜನ್ಮದಿನಾಚರಣೆಯ ಸಲುವಾಗಿ ಅವರ ಕೃತಿಗಳನ್ನೇ ಈ ತಿಂಗಳ ಪೂರ್ತಿ ಪರಿಚಯಿಸುವ ಪ್ರಯತ್ನ. ಪುಸ್ತಕ ಪರಿಚಯ ಇಪ್ಪತ್ನಾಲ್ಕು. ಕಾದಂಬರಿ ಉಕ್ಕಿದ ನೊರೆ. ಲೇಖಕರು ಡಾಕ್ಟರ್ ಕೆ. ಶಿವರಾಮ ಕಾರಂತ. ಅಭಿಪ್ರಾಯ ವೀಣಾ ನಾಯಕ್. ಓದುತ್ತಿರುವವರು ಪ್ರಾಧ್ಯಾಪಕಿ ವಾಸ್ತುಶಿಲ್ಪ ವಿಭಾಗ ಸಿಂಧು ಜಗನ್ನಾಥ್. ಹಳ್ಳಿಗಳಲ್ಲಿ ಬದುಕನ್ನು ಬಂದ ಹಾಗೆ ಸ್ವೀಕರಿಸಿ ಜೀವಿಸುವ ಜನಸಾಮಾನ್ಯರು ಹೊರಪ್ರಪಂಚದ ಆಗು ಹೋಗುಗಳಿಗೆ ನಿಧಾನವಾಗಿ ಸ್ಪಂದಿಸುತ್ತಾರೆ. ಮುಂದೆ ರಾಜಕೀಯ ಮತ್ತು ಆರ್ಥಿಕ ಪರಿಸ್ಥಿತಿಗಳ ಒತ್ತಡಕ್ಕೊಳಗಾಗಿ ಕ್ರಮೇಣ ಬದಲಾಗುತ್ತಾರೆ. ಅವರ ಅವಶ್ಯಕತೆಗಳು, ಆಸೆ ಆಕಾಂಕ್ಷೆಗಳು ಮತ್ತು ಸ್ವಲ್ಪ ಮಟ್ಟಿಗೆ ಸೇಡಿನ ಭಾವನೆ ಕೂಡ ಈ ಬದಲಾವಣೆಗೆ ಒತ್ತಾಸೆ ನೀಡುತ್ತವೆ. ಇಂತಹ ಸಂಕ್ರಮಣ ಕಾಲದಲ್ಲಿ ತೂಕದ ವ್ಯಕ್ತಿತ್ವ ತನ್ನ ಆದರ್ಶ ಭಾರಕ್ಕೆ ಸಮಾಜದ ಸರಸಿನ ತಳಕ್ಕೆ ಹೋಗುತ್ತದೆ. ಹಗುರವಾದ ಅವಕಾಶವಾದಿ ಬುರುಗು ನೊರೆಯಾಗಿ ಉಕ್ಕುತ್ತದೆ. ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಮೂವತ್ತರಿಂದ ಸಾವಿರದ ಒಂಬೈನೂರ ಐವತ್ತೈದರವರೆಗಿನ ಅವಧಿಯಲ್ಲಿ ರಾಜಕೀಯ ಹಿಡಿತಕ್ಕೆ ಸಿಲುಕಿ ಸಣ್ಣ ಹಳ್ಳಿಗಳಲ್ಲಿ ಉದ್ಭವಿಸಿದ ಸಾಮಾಜಿಕ ತಲ್ಲಣಗಳನ್ನು, ಎರಡನೇ ವಿಶ್ವಯುದ್ಧದ ಪರಿಣಾಮವಾಗಿ ಕೆಲವು ವ್ಯಕ್ತಿಗಳ ಜೀವನದಲ್ಲಿ ಬಂದ ಉಕ್ಕುಭರಿತ ಮತ್ತು ಇತರರು ಅನುಭವಿಸಿದ ಇಳಿತಗಳನ್ನು ಈ ಕಾದಂಬರಿ ಪರಿಚಯಿಸುತ್ತದೆ. ಬ್ರಹ್ಮಾವರ ಎಂಬ ಹಳ್ಳಿ ಈ ಕತೆಗೆ ರಂಗಭೂಮಿ. ಇಲ್ಲಿ ಜನರು ಗಾಂಧೀಜಿಯವರ ಅಹಿಂಸಾತ್ಮಕ ಚಳುವಳಿಗಳ ಬಗ್ಗೆ ಆಸಕ್ತರಲ್ಲ, ತಮ್ಮದೇ ರೂಢಿಗತ ಪರಿಧಿಯೊಳಗೆ ನಿರ್ಲಿಪ್ತವಾಗಿ ಬದುಕುವವರು. ಸೀನಭಟ್ಟರು ಇದಕ್ಕೆ ಸರಿಯಾದ ಉದಾಹರಣೆ. ತಮ್ಮ ಹಿರಿಯರಿಂದ ಬಂದ ಸ್ವಲ್ಪ ತೋಟ, ಗದ್ದೆ, ನಾಲ್ಕು ಮಕ್ಕಳ ಸಂಸಾರವನ್ನು ಕಷ್ಟದಿಂದ ನಿಭಾಯಿಸುತ್ತಿರುತ್ತಾರೆ. ಇನ್ನೊಬ್ಬರ ಉನ್ನತಿ ಕಂಡು ಕರುಬದ ಸಂತೃಪ್ತರು, ಹಳ್ಳಿಯ ಜನರಿಂದ ಆದರಿಸಲ್ಪಡುವ ಹಿರಿಯರು. ಇನ್ನು ಗೋಪಾಲ ಶಾನಭೋಗರು ಊರಿನ ಇನ್ನೊಬ್ಬ ಗಣ್ಯ ವ್ಯಕ್ತಿ. ತಮ್ಮ ಸೋದರನೊಂದಿಗೆ ಬಟ್ಟೆಯ ವ್ಯಾಪಾರವನ್ನು ಮಾಡುತ್ತಿರುತ್ತಾರೆ. ಹಳ್ಳಿಯ ಜನರ ಕಷ್ಟಗಳಿಗೆ ಮರುಗಿ ಸಹಾಯ ಮಾಡುವಂಥವರು. ಮುಂದೆ ಬದಲಾದ ರಾಜಕೀಯ ಪರಿಸ್ಥಿತಿಗೆ ಹೊಂದಿಕೊಳ್ಳಲಾಗದೆ ತಮ್ಮ ಪ್ರತಿಷ್ಠೆಯನ್ನು ಕಳೆದುಕೊಂಡು ಅಸಹಾಯಕರಾಗುತ್ತಾರೆ. ಹೊಟ್ಟೆಪಾಡಿಗಾಗಿ ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಪಾಟಾಳಿ ಶಂಭು ಊರು ಬಿಟ್ಟು ದೂರದ ಚನ್ನಿಗೇರಿಗೆ ಹೋಗಿ ಹೋಟೆಲ್ ನಡೆಸಿ ಶ್ರೀಮಂತ ಶಂಭಯ್ಯ ಆಗುತ್ತಾನೆ. ಗಾಳಿ ಬಂದಾಗ ತೂರಿಕೊಂಡು ಬದುಕು ಕಟ್ಟಿಕೊಳ್ಳುತ್ತಾನೆ. ಪ್ರಭುಗಳು ದಿನಸಿ ವ್ಯಾಪಾರಿಗಳು, ಇತರರಿಗೆ ಕೇಡು ಬಯಸುವವರಲ್ಲ. ಆದರೆ ತನ್ನ ಸ್ವಾರ್ಥ ಸಾಧನೆಗಾಗಿ ದುಷ್ಟನಿಗಾದರೂ ಆಶ್ರಯ ಕೊಡಬಲ್ಲರು. ಗೋಪಾಲ ಶಾನುಭೋಗರ ಜನಪ್ರಿಯತೆ ಅವರಿಗೆ ಸಹಿಸಲಾಸಾಧ್ಯ. ಮೋನಪ್ಪನೆಂಬ ರೌಡಿಯನ್ನು ಪುಸಲಾಯಿಸಿ ತನ್ನ ರಕ್ಷಣೆಗೆ ಇಟ್ಟುಕೊಳ್ಳುತ್ತಾರೆ. ಈ ಮೋನಪ್ಪನೇ ಕತೆಯ ಮುಖ್ಯ ಆಕರ್ಷಣೆ.
ಹಣಕ್ಕಾಗಿ ಗುಟ್ಟಾಗಿ ಒಬ್ಬ ಯುವಕನ ಕೊಲೆಯನ್ನು ಮಾಡಿದ್ದ. ಒಮ್ಮೆ ರೈತರ ವಿರುದ್ಧ ಗಲಾಟೆ ಮಾಡುವಾಗ ಅವನ ಬಲಗೈ ತುಂಡಾಗಿದ್ದು ಮಾತ್ರವಲ್ಲ, ಜೈಲುವಾಸವೂ ಸಿಕ್ಕಿತ್ತು. ಎರಡು ವರ್ಷಗಳ ನಂತರ ಮೋನಪ್ಪ ಜೈಲಿನಿಂದ ಹೊರಬಂದಾಗ ಯುದ್ಧದ ಸಮಯ. ಕ್ವಿಟ್ ಇಂಡಿಯಾ ಚಳುವಳಿಯ ಬಿರುಸು ಜೋರಾಗಿತ್ತು. ಆ ಗೊಂದಲಮಯ ವಾತಾವರಣದಲ್ಲಿ ಗೋವಾದಿಂದ ಕಳ್ಳಸಾಗಾಣಿಕೆ ಮಾಡಿ ಮೋನಪ್ಪ ಹಣ ಗಳಿಸುತ್ತಾನೆ. ಮೋನಪ್ಪ ಖಾದಿ ತೊಟ್ಟು ಮೋಹನಕುಮಾರನೆಂಬ ಹೆಸರಿನಲ್ಲಿ ಚಳುವಳಿಯಲ್ಲಿ ಭಾಗವಹಿಸಿ ಎಲ್ಲ ಕಡೆ ಭಾಷಣ ಬಿಗಿಯುತ್ತಾನೆ. ದುಷ್ಕೃತ್ಯದ ಫಲವಾಗಿ ಮುರಿದ ಬಲಗೈಯನ್ನು ಸಭೆಗಳಲ್ಲಿ ತೋರಿಸುತ್ತಾ ರೈತರ ಹಿತಕ್ಕಾಗಿ ಬಲಿದಾನ ಮಾಡಿದುದಾಗಿಯೂ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಾ ಜೈಲುವಾಸ ಅನುಭವಿಸಿದ ದೇಶಪ್ರೇಮಿ ತಾನೆಂದು ಹೇಳಿ ನೇತಾಗಿರಿ ತೋರಿಸುತ್ತಾನೆ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಚುನಾವಣೆಯು ನಡೆಯುತ್ತದೆ. ಹಿಂದೆ ರೌಡಿಯಾಗಿ ಜೈಲಿಗೆ ಸೇರಿದ್ದ ಮೋನಪ್ಪ ಈಗ ದೇಶಪ್ರೇಮಿಯ ಮುಖವಾಡ ತೊಟ್ಟು ಚುನಾವಣೆಯಲ್ಲಿ ಉಮೇದುವಾರನಾಗುತ್ತಾನೆ. ಚುನಾವಣೆಯಲ್ಲಿ ಉಮೇದುವಾರನಾಗಿ ಗೆದ್ದು ಮುಖಂಡನಾಗಿ ದೇಶವನ್ನು ಆಳುವ ಮೋನಪ್ಪನ ಕನಸು ನನಸಾಗುವುದೇ? ಅವನ ಹಳೆಯ ಇತಿಹಾಸ ಭವಿಷ್ಯಕ್ಕೆ ಗ್ರಹಣವಾಗುವುದೇ? ಇವೆಲ್ಲವನ್ನೂ ಓದಿಯೇ ತಿಳಿಯಬೇಕು. ಸುದೀರ್ಘವಾದರೂ ಈ ಕಾದಂಬರಿ ಆಗಿನ ಪರಿಸ್ಥಿತಿಯಲ್ಲಿ ಹಳ್ಳಿಗಳಲ್ಲಿನ ಜನಸಾಮಾನ್ಯರುಗಳ ಬದುಕು ದಿಕ್ಕು ಬದಲಾಗುವುದನ್ನು ಸಶಕ್ತವಾಗಿ ಚಿತ್ರಿಸಿದ್ದಾರೆ ಕಾರಂತರು. ಧನ್ಯವಾದಗಳು.